Hi friends, welcome back to my channel. Two ಡೇಸಿಂದ video ಹಾಕೋಕ್ಕಾಗಿಲ್ಲ, ಕ್ಷಮೆ ಇರಲಿ. ಇವತ್ತಿನ ಒಂದು ವಿಚಾರದಲ್ಲಿ ನಾನು ಈಗಾಗಲೇ ನೀವು ತಂಬೇಲಿ ನೋಡಿರ್ತೀರ, ನಾವು ಕಸ್ಟಮರ್ಸ್ನ ಶಾಪ್ ಮಾಡಿರ್ತೀವಿ, ಟೈಲರ್ ಶಾಪ್ ಮಾಡಿರ್ತೀವಿ, ಮತ್ತು ವರ್ಕೆಲ್ಲ ನಡೀತಾ ಇರುತ್ತೆ. ವರ್ಕ್ ಕೆಲಸ ಎಲ್ಲ ನಡೀತಾ ಇರಬೇಕಾದ್ರೆ ನಮಗೆ ಮೇಯ್ನ್ ಬರೋದು ಏನಪ್ಪ ಅಂದರೆ, ಸಮಸ್ಯೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಮೇಯ್ನು ಹ್ಯಾಂಡಲ್ ಮಾಡಬೇಕಾಗಿರೋಂಥ ಕೆಲಸ ಅಂದರೆ ಕಸ್ಟಮರ್ಸ್ನ ಯಾವ ರೀತಿಯಾಗಿ ನಾವು ಹ್ಯಾಂಡ್ಲ್ ಮಾಡಬೇಕು ಅನ್ನೋದು. ಕಸ್ಟಮರ್ಸ್ನ ಯಾವ ರೀತಿಯಾಗಿ ಹ್ಯಾಂಡ್ಲ್ ಮಾಡಬೇಕು ಅಂದರೆ ಅದನ್ನೇನು ಎಲ್ಲ ಕಲಿತೇ ಬರೋದಕ್ಕಾಗಲ್ಲ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಷ್ಟೇ. ಇವತ್ತೊಂಥರ ಬರ್ತಾರೆ, ನಾಳೆ ಒಂಥರ ಬರ್ತಾರೆ, ಮತ್ತು ಇನ್ನೊಂದು ದಿವಸ ಇನ್ನೊಂದು ಥರ ಕಸ್ಟಮರ್ಸ್ ಇರ್ತಾರೆ. ಎಲ್ಲ ಒಂದೇ ದಿನದಲ್ಲೇ ಕಲಿತೀವಿ ಅಥವಾ ಒಂದೇ ದಿನದಲ್ಲೇ ಅಂದರೆ ಆಗೋದಿಲ್ಲ. ಆದರೂ ಯಾವ ಒಂದು ಥರ ಕಸ್ಟಮರ್ಸ್ ಯಾವ ರೀತಿ ಹ್ಯಾಂಡ್ಲು ಮಾಡ್ಬೋದು ಅನ್ನೋದನ್ನು ಕೆಲವೊಂದು ಪಾಯಿಂಟ್ಸ್ನ ನಾನು ನಿಮಗೆ ಇಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನಿಮಗೆ ವಿಡಿಯೋ ತುಂಬಾ ಒಂದು ಯೂಸ್ಫುಲ್ ಆಗುತ್ತೆ. ಯಾರ್ಯಾರು ಇನ್ನೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡಿಬಿಡ್ತೀನಿ. ಈಗ ಎಕ್ಸಾಂಪಲ್ಗೆ ನೀವು ನೀವೇ ಒಂದು ಶಾಪ್ಗೆ ಹೋಗಿದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ಶಾಪ್ಗೆ ಹೋಗಿದ ತಕ್ಷಣ ಯಾರೇ ಆಗಿರಲಿ, ಯಾವ ಒಂದು ಆ ಅಂಗಡಿಯ ಮಾಲೀಕ ಆಗಿರ್ಬೋದು ಅಥವಾ ಒಂದು ಆ ಒಂದು ಅಂಗಡಿಯ ವರ್ಕರ್ಸ್ ಆಗಿರ್ಬೋದು, ನಿಮ್ಮನ್ನು ನೋಡಿದ ತಕ್ಷಣ ಅವರು ನಿಮಗೆ ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಫಸ್ಟ್ ಸ್ಮೈಲ್ ಕೊಡಬೇಕು. ಅವರು ಫಸ್ಟು ಸ್ಮೈಲಿಂದ ನಿಮ್ಮನ್ನು ಅಂದರೆ welcome ಮಾಡಬೇಕಂದ್ರೆ ಏನು ಬೇಕು ಏನು ಅನ್ನೋದು ಕೇಳಬೇಕು ಅಂತಂದರೆ ಫಸ್ಟ್ ಒಂದು ನಗುಮುಖ ಇರಬೇಕು. ನಗುಮುಖ ಇಲ್ಲ ಅಂತಂದರೆ ನೀವು ಎಷ್ಟೇ ಬಿಸ್ನೆಸ್ ಯಾವ ಥರದ್ದೇ ಬಿಸ್ನೆಸ್ ಮಾಡಿದ್ರೂ ಅಷ್ಟೇ ಆ ಬಿಸ್ನೆಸ್ ಸಕ್ಸಸ್ ಆಗೋದಿಲ್ಲ. ಯಾವುದೇ ಕಸ್ಟಮರ್ಸ್ನಾಗಿರ್ಬೋದು, ನಾವು ಅವರು ಬಂದಾಕ್ಷಣ ಅವ್ರನ್ನ ಯೋಗಕ್ಷೇಮ ವಿಚಾರಿಸಿ ಅವ್ರನ್ನ ಒಂದು ಏನಕ್ಕೆ ಏನು ನೀವು ಯಾವ ಒಂದು ಬಟ್ಟೆ ಕೊಡೋಕೆ ಬಂದಿದ್ದೀರಾ, ವರ್ಕ್ ಎಷ್ಟರಲ್ಲಿ ಬೇಕು, ಮತ್ತು ಬರೀ ವರ್ಕ್ ಬೇಕಾ ಅಥವಾ ವರ್ಕು ಸ್ಟಿಚಿಂಗ್ ಎರಡೂ ಬೇಕಾ. ನಾನಿದು ಹೇಳ್ತಾ ಇರೋದು ಟೈಲರ್ ಅಂಗಡಿಗೆ ಹೇಳ್ತಾ ಇದ್ದೀನಿ ನೋಡಿ ಈಗ. ಅಥವಾ ಸ್ಟಿಚಿಂಗೇ ಸಪ್ರೇಟು, ವರ್ಕೇ ಸಪ್ರೇಟು, ಹ್ಯಾಂಡ್ ವರ್ಕ್ ಬೇಕಾ, ಎಂಬ್ರಾಯ್ಡ್ರಿ ಬೇಕಾ ಅಂತ ನೀವು ಕೇಳಬೇಕಾಗುತ್ತೆ. ಅವು ಏನಾಗುತ್ತೆ ಬಿಡುತ್ತಪ್ಪ ಅಂತಂದರೆ ಕೆಲವು ಒಂದು ಶಾಪ್ಗಳಲ್ಲಿ ಕಡಿಮೆ ರೇಟ್ ಇರೋದ್ರಿಂದ ನಿಮ್ಮ ಶಾಪಲ್ಲಿ ಬಂದು ಅಕಸ್ಮಾತಾಗಿ ನಿಮ್ಮ ಶಾಪಲ್ಲಿ ಬಂದು ಕೇಳಿ, ಇಲ್ಲ ಅಕ್ಕ ಅಲ್ಲಿ ಅಷ್ಟು ಹೇಳ್ತಾ ಇದ್ದಾರೆ, ಇಲ್ಲಿ ಇಷ್ಟು ಹೇಳ್ತಾ ಇದ್ದಾರೆ ಅಂದರೆ ನೀವು ನಿಮ್ಮ ಒಂದು ಕ್ವಾಲಿಟಿ ಬಗ್ಗೆ ನೀವು ಹೇಳ್ ಹೇಳ್ಬೇಕಾಗುತ್ತೆ ಅವ್ರಿಗೆ. ಇಲ್ಲ ನಮ್ಮ ಶಾಪಲ್ಲಿ ಇಷ್ಟೇ ಇದ್ದಿರೋದಂತ ಗದ್ರಬಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಕಸ್ಟಮರ್ಸ್ನ ಗದ್ರಕ್ಕೆ ಹೋಗಬೇಡಿ. ಮತ್ತು ಯಾವುದೇ ಕಸ್ಟಮರ್ಸ್ನ ನೀವು ಒಂದು ಏನು ನೋಡಿದ ತಕ್ಷಣ ಜಡ್ಜ್ ಮಾಡೋದನ್ನು ಸಹ ತುಂಬಾ ಒಂದು ಕಷ್ಟ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಮಾಡ್ಬೋದಾಗಿತ್ತು, ಬಟ್ ಈಗ ಏನಾಗಿದ್ದಾರೆ ಅಂದರೆ ಕೆಲವ್ರು ಬರ್ತಾರೆ, ಹೊಲಾಕೋದೇ ಇಲ್ಲ ಇವರು ಅಂತ ಅನ್ಕೊತೀವಿ, ಅವ್ರು ಸ್ಟಿಚಿಂಗ್ ಕೊಡ್ತಾರೆ. ಇಲ್ಲ ಇವ್ರು ಹೊಲಾಕ್ತಾರೆ ಅಂತ ಅನ್ಕೊತೀವಿ, ಅವ್ರು ಸ್ಟಿಚಿಂಗ್ ಕೊಡೋದಿಲ್ಲ. ಅಥವಾ ಅವರು ಬಟ್ಟೆ ಕೊಡೋಕ್ಕೆ ಅಂತ ಬರೋರು ಅವ್ರು ಕೊಡಬೇಕು ಅಂತ ಬಂದಿದ್ರು ಅವ್ರ ಜೊತೆಗಿರೋರು ಬಟ್ಟೆ ಕೊಡಿಸೋದಿಲ್ಲ.
ಅಪ್ಪ ನಾನಾ ಒಂಥರ ಐತೆ ಬಿಗ್ನೆಸ್ಸಲ್ಲಿ. ಈ ಒಂದು ಸಿಚುವೇಷನಲ್ಲಿ ಬಿಗ್ನೆಸ್ ಮಾಡೋದಂದ್ರೆ ತುಂಬಾ ತುಂಬಾ ಒಂದು ಕಾಂಪಿಟೇಟಿವ್ ಇದೆ, ಮತ್ತು ಅಷ್ಟೇ ಕಷ್ಟವೂ ಸಹ ಇದೆ. ಹಾಗಾಗಿ ಕಸ್ಟಮರ್ಸ್ನ ನೀವು ಯಾವತ್ತೂ ಅಷ್ಟೇ ದೇವರು ಅಂತಲೇ ನೀವು ನೋಡಬೇಕಾಗುತ್ತೆ. ಯಾಕೆ ಅಂದರೆ ಆಗೆಲ್ಲ ಮುಂಚೆ ಈಗ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಅವರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಅಭಿಮಾನಿ ದೇವ್ರುಗಳು ಅಂತ ಕರಿತಾಯಿದ್ರು. ಹಾಗೆ ಇವಾಗ ನಮ್ಗೆ ಅನ್ನ ಹಾಕುವಂಥವ್ರು ಯಾರು? ನಮಗೆ ಬರುವಂಥ ಒಂದು ಸ್ಟಿಚಿಂಗ್ ಕೊಡೋವಂಥ ಕಸ್ಟಮರ್ಸೇ. ಹಾಗಾಗಿ ಅವ್ರನ್ನ ದೇವ್ರ ಥರನೇ ನಾವು ಟ್ರೀಟ್ ಮಾಡಬೇಕಾಗುತ್ತೆ. ಅವ್ರು ಬಂದಾಗ ಅಥವಾ ಅವ್ರನ್ನ ನೀವು ಇನ್ನೂ ಹೆಚ್ಚಿಗೆ ನೀವು ಇದು ಮಾಡಬೇಕು, ಅವ್ರು ನಿಮ್ಮನ್ನು ನೆನ್ಪಿಟ್ಕೋಬೇಕು ಅಥವಾ ನಿಮ್ಮ ಒಂದು ಶಾಪ್ಗೆ ಬರಬೇಕು ಅಂದರೆ ನಿಮ್ಮ ಒಂದು ಮಾತು ಅಷ್ಟೇ ಅಷ್ಟೇ ಒಂದು ಸಿಹಿಯಾಗೇ ಇರಬೇಕು. ಆದಷ್ಟು ಅವ್ರನ್ನ ಅವ್ರ ಹೆಸರು, ಅವ್ರ ಬಯೋಡೇಟಾ, ಅವ್ರದ್ದೊಂದು ಡೇಟಾ ನೀವು ಇಟ್ಕೊಂಡಿರಲೇಬೇಕಾಗುತ್ತೆ. ಯಾಕೆ ಅನ್ ನಾವು ಮಾಡ್ತಾ ಇರೋ ಕೆಲಸನೇ ನಾವು ಸ್ಟಿಚಿಂಗ್ ಆಗಿರೋದ್ರಿಂದ ಅವರಿಗೆ ಒಳ್ಳೊಳ್ಳೆ ಡಿಸೈನ್ಸ್ ಫೋಟೋ ಆಗಾಗ ಕಳಿಸ್ತಾ ಇರಬೇಕಾಗುತ್ತೆ. ಹಾಗಾಗಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ ನೀವು. ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಅಥವಾ ಒಂದು ಇದರಲ್ಲಿ ಬಿಸ್ನೆಸ್ದೇ ಒಂದು ಗ್ರೂಪ್ ಮಾಡಿಕೊಂಡು ಅದರಲ್ಲಿ ನೀವು ಡಿಸೈನ್ಸ್ ಹಾಕ್ತಾ ಬನ್ನಿ. ಆ ಡಿಸೈನ್ಸ್ ನೀವು ಅಪ್ಲೋಡ್ ಮಾಡ್ತಾ ಮಾಡ್ತಾ ಅವ್ರ ಕಸ್ಟಮರ್ಸ್ ಏನಾದರೂ ಅಕಸ್ಮಾತಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ಅಷ್ಟೇ ಕಸ್ಟಮರ್ಸು, ನನ್ನ ಒಂದು ಓನ್ ಎಕ್ಸ್ಪೀರಿಯೆನ್ಸ್ ಹೇಳಬೇಕು ಅಂದರೆ ನಮ್ಮ ಕಸ್ಟಮರ್ಸ್ ಏನು ಹೇಳ್ತಾರೆ ಅಂದರೆ, ನೀ ಫೋನ್ ಮಾಡೋದೇ ನಿನಗೆ ವೇಸ್ಟು, ಅಂದರೆ ಫೋನ್ ರಿಸೀವೇ ಮಾಡಲ್ಲ ಅಂತಾರೆ. ಆ ಥರ ನಾನು ಮಾಡೋ ತಪ್ಪು ನೀವು ಮಾಡೋಕೆ ಹೋಗಬೇಡಿ. ನನಗಿಲ್ಲಿ ಪರ್ಸ್ನಲ್ಲಾಗಿ ಇಲ್ಲಿ ಕೆಲಸ ಜಾಸ್ತಿ ಇರೋದ್ರಿಂದ ಕೆಲವೊಂದು ಸಲ ನಾನು ಹಿಂದೆ ಗೋಡನ್ನಲ್ಲಿ ಇರಬೇಕಾದ್ರೆ ಫೋನ್ ಇಲ್ಲಿಟ್ಟಿರ್ತೀನಿ, ಹಾಗಾಗಿ ಫೋನ್ ರಿಸೀವ್ ಮಾಡೋಕ್ಕಾಗೋದಿಲ್ಲ. ಅಥವಾ ಒಂದು ಇದರಲ್ಲಿ ಇರಬೇಕಾದ್ರೆ ನಾನು ಈ ಶಾಪಲ್ಲಿದ್ದರೆ ಗೋಡನ್ನಾಗ ಫೋನ್ ಇಟ್ಟಿರ್ತೀನಿ. ಎಷ್ಟೋ ಸಲ ನಾನು ಹೊರಗಡೆ ಹೋದಾಗ ಫೋನ್ ಜೊತೆ ತೊಗೊಂಡೇ ಹೋಗಲ್ಲ, ಹಾಗಾಗಿ ನಾನು ಫೋನ್ಗಳು ರಿಸೀವ್ ಮಾಡೋಕ್ಕಾಗೋದಿಲ್ಲ. ಯಾರ್ಯಾರು ಈ ವಿಡಿಯೋ ನಮ್ಮ ಕಸ್ಟಮರ್ಸ್ ನೋಡ್ತಾ ಇದ್ದೀರೋ ಅವರಿಗೆಲ್ಲ ಕ್ಷಮೆನ ಯಾಚಿಸ್ತೀನಿ. ನಾನು ಆ ಒಂದು ಇದಕ್ಕೆ ವಿ ಅಂದರೆ ಫೋನು ರಿಸೀವ್ ಮಾಡಲ್ಲ ಅಷ್ಟೇ ಹೊರತು ಇನ್ನು ಬೇರೆ ಯಾವುದೇ ಕಾರಣಕ್ಕೆಲ್ಲ ಬಟ್ಟೆ ಹೊಲ್ದಿಲ್ಲ ಅಥವಾ ಬೇರೆ ಒಂದು ಬಟ್ಟೆ ವಿಚಾರಕ್ಕಂತೂ ಅಲ್ವೇ ಅಲ್ಲ. ಹಾಗಾಗಿ ನಾನು ನಿಮಗೆ ತಿಳಿಸ್ತಾ ಇರೋದು, ನೀವು ಆ ಶಾಪ್ ಓನರ್ಸ್ ಆಗಿದ್ದರೆ ಆದಷ್ಟು ಫೋನ್ಗೆ ರೆಸ್ಪಾನ್ಸ್ ಕೊಡಿ. ರೆಸ್ಪಾನ್ಸ್ ಕೊಡೋ ಅಂಥದ್ದು ಮತ್ತು ಯಾವಾಗೂ ಆನ್ ಆಗಿರೋ ಅಂಥ ನಂಬರ್ ಮಾತ್ರ ನೀವು ಕೊಡಬೇಕಾಗುತ್ತೆ ಫೋನಲ್ಲಿ. ನಿಮ್ಮ ಒಂದು ನಂಬರ್ ಆನ್ ಆಗಿರೋವಂಥ ಫೋನ್ ಅಂದರೆ I mean sim ಚಾಲ್ತಿಯಲ್ಲಿರುವಂಥ ಸಿಮ್ಮಿನ ನಂಬರ್ ಮಾತ್ರ ಕೊಡಿ. ಇಲ್ಲ ಕೆಲವರು ಕೊಟ್ಬಿಡ್ತಾರೆ, ಸ್ವಿಚ್ ಆಫ್ ಬರ್ತಾ ಇರುತ್ತೆ, ಇಲ್ಲ ಕೆಲವರು ರಿಸೀವೇ ಮಾಡಲ್ಲ, ಇಲ್ಲ ಕೆಲವರು ವಾಟ್ಸಪ್ಪಲ್ಲಿ ಏನಾದರೂ ಮೆಸೇಜ್ ಹಾಕಿದ್ರೂ ಅವರು ರಿಪ್ಲೈ ಮಾಡೋದಿಲ್ಲ. ಆ ಒಂದು ಇದ್ರಲ್ಲಿ ಆಗೋಗ್ಬಿಡುತ್ತೆ. ಆ ಥರ ಆದಾಗ ಕಸ್ಟಮರ್ಸ್ಗೂ ಅಷ್ಟೇ ಬೇಜಾರಾಗ್ಬಿಡುತ್ತೆ. ಮತ್ತು ಕಸ್ಟಮರ್ಸು ಏನಪ್ಪ ಅಂತಂದರೆ ಅವರು ಕೆಲವೊಂದೊಂದು ಸಲ ಒಂದೊಂದು ಅಮೌಂಟಲ್ಲಿ ಏನಾಗುತ್ತೆ ಅಂದರೆ ನಾವು ಮೇಯ್ನು ಎಡವೋದೇ ಇಲ್ಲಿ ಅಮೌಂಟು ಈಗ ಕೊಡೋಕೆ ಬಂದರು ಅಂದರೆ ಅಕಸ್ಮಾತಾಗಿ ನಿಮಗೆ ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು thousand five hundred five sixty ಆಗಿರುತ್ತೆ, ಇಲ್ಲ ತೌಸಂಡ್ ಸಿಕ್ಸ್ ಸಿಕ್ಸ್ಟಿ ಆ ಥರ ಆಗಿದ್ದಾಗ ಏನು ಮಾಡ್ತಾರೆ ಅಂದರೆ ನಮ್ಮ ಕಸ್ಟಮರ್ಸು ಹಿಡಿಯೋದೇ ಇಲ್ಲಿ. ಬೆ ಅದೇ ಬೇಕ್ರಿಗಳಲ್ಲಿ ಇದರಲ್ಲೆಲ್ಲನೂ ಹತ್ತು ರೂಪಾಯಿ ಕಮ್ಮಿ ಕೊಡಿರಿ, ಹತ್ತು ರೂಪಾಯಿ ಇಳ್ಕೊಂಡು ಕೊಡ್ತೀವಿ ಅಂತ ಮೆಡಿಕಲ್ ಸ್ಟೋರಲ್ಲೂ ಕೇಳಲ್ಲ, ಬೇಕ್ರಿಯಲ್ಲೂ ಕೇಳಲ್ಲ. ನಾ ಕೇಳೋದು ಎಲ್ಲಿ ಅವರು ಆಟೋಗಳಲ್ಲಿ ಅಥವಾ ಒಂದು ಈ ತರಕಾರಿ ಮಾರ್ಕೆಟಲ್ಲಿ, ಬಟ್ಟೆ ಅಂಗಡಿಯಲ್ಲಿ.
ಮೇಯ್ನ್ ಹೇಳಬೇಕು ಅಂದರೆ ಸೀರೆ ಅಂಗಡಿಯಲ್ಲೂ ಅವ್ರು ಎಷ್ಟು ಹೇಳ್ತಾರೋ ಸೀರೆಗೆ ಅಷ್ಟೇ ಕೊಟ್ಟಿರ್ತಾರೆ. ಆದರೆ ಟೈಲರ್ ಶಾಪಲ್ಲಿ ಕೊಡಬೇಕು ಅಂದರೆ ಅಪ್ಪಾ ಅದೇನು ಆಗ್ಬಿಡುತ್ತೋ ಗೊತ್ತಿಲ್ಲ ನಮ್ಮ ಟೈಲರ್ಗಳಿಗೆ. ನನಗೆ ಡೈರೆಕ್ಟ್ ಡೈರೆಕ್ಟಾಗಿ ಹೇಳ್ತಾ ಇರ್ತಾರೆ, ಈ ಬ್ಲೌಸ್ ಸೀರೆ ತಗೋಬೋದು, ಬ್ಲೌಸ್ ಹೊಲ್ಸೋಕ್ಕಾಗಲ್ಲ, ಸೀರೆ ತಗೋಬೋದು, ಬ್ಲೌಸ್ ಹೊಲ್ಸೋಕ್ಕಾಗಲ್ಲ ಅಂತ. ಆದರೆ ನಾವೇನು ಬ್ಲೌಸ್ ಹೊಲ್ಸೋದು ಅಂತಂದರೆ ನಮಗೆ ಅದು ಈಸಿಯಾಗಿ ಒಂದು ಸ್ವಿಚ್ ಆನ್ ಮಾಡಿದ ತಕ್ಷಣ ರಾಗಿ ಮಿಷಿನ್ ಹಾಕ್ದಂಗೆ ಆಗುತ್ತೆ. ಅದು ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಆ ಒಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂದ್ರೂ ತುಂಬಾ ಒಂದು ಕಷ್ಟ ಇರುತ್ತೆ. ನಾವು ಪ್ರತಿಯೊಂದು ಎಷ್ಟು ಜನಕ್ಕೆ ನಾವಲ್ಲಿ ಹಂಚ್ಬೇಕು ದುಡ್ಡು ಅನ್ನೋದು ಅದು ನಮಗೆ ಮಾತ್ರ ಗೊತ್ತಿರುತ್ತಷ್ಟೇ. ಯಾರೇ ಶಾಪ್ ಓನರ್ಸ್ ಇರಲಿ, ಯಾರೇ ಒಂದು ಇದಿರಲಿ, ನಿಮಗೆಲ್ಲ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೇಕು. ಯಾರೇ ಶಾಪ್ ಓನರ್ಸ್ ನೋಡ್ತಾ ಇದ್ದೀರಾ, ಇಲ್ಲ ನನಗೆ ಈಸಿ ಇತ್ತು ಅಂತ ಏನೋ ಇರ್ಬೋದೇನೆ, ಯಾವುದಾದ್ರೂ ಒಂದು ಹಳೆ ಆಸ್ತಿ ಇದ್ದು ಮಾರಿ ಏನೋ ದುಡ್ಡು ಗಿಡ್ಡಿದ್ರೆ ಅದು ಅಂಥವ್ರು ಇರ್ಬೋದಷ್ಟೇ. ನಾವು ಇದರಲ್ಲೇ ಮಾಡ್ತೀವಿ, ಇದ್ರಾಗೆ ಇದು ಮಾಡ್ತೀವಿ ಅಂದ್ರೆ ತುಂಬ ಕಷ್ಟ ಇರುತ್ತೆ ಯಾರೇ ಆಗಿರ್ಬೋದು. ಈಗ ಒಂದು ಬ್ಲೌಸ್ ಅವ್ರು ಕೊಟ್ಟೋಗಿದ ತಕ್ಷಣ ಅವ್ರಿಗೆ ದಾರದ್ದೇನು, ಅದಕ್ಕೆ ಲೈನಿಂಗ್ ಏನು, ಅದಕ್ಕೆ ಕಟಿಂಗ್ ಮಾಡ್ಸೋಕೆ ಕೊಡು, ಆ ಕಟಿಂಗ್ ಮಾಡ್ಸಿ ಆಗಿದ ನಂತರ ಆ ಸೀರೆನ ಒಬ್ರಿಗೆ ಫಾಲಿಗೆ ಕೊಡು, ಇನ್ನೊಬ್ರಿಗೆ ಕುಚ್ಚಿಗೆ ಕಳಿಸು. ಅದರಲ್ಲಿ ಎಷ್ಟು ಜನ ತಿಂತಾರೆ ಅಂದರೆ ಒಂದು ಐದಾರು ಜನ ತಿಂದು ಲಾಸ್ಟಿಗೆ ಮಿಗೋ ಅಂಥದ್ದು ಓನರಿಗೆ ಸಿಗುತ್ತೆ. ಆ ಓನರ್ ಪಾಪ ಅದು ಸಿಗೋಷ್ಟೊತ್ತಿಗೇನೆ ಅವ್ರು ಸುಸ್ತು ಬಿದ್ದು ಹೋಗಿರ್ತಾರೆ. ಇದೆಲ್ಲ ಕಸ್ಟಮರ್ಸ್ಗೆ ಗೊತ್ತಾಗಲ್ಲ ಬಿಡಿ. ಆದರೆ ನೀವು ಆದ್ರೂ ಕಸ್ಟಮರ್ಸ್ನ ನೀವು ದೇವ್ರ ಥರನೇ ನೋಡಬೇಕು. ಕಸ್ಟಮರ್ಸ್ಗೆ ಒಂದು ನಗ್ನಗ್ತಾನೆ ಉತ್ತರ ಕೊಡಬೇಕು. ನೀವು ಎಷ್ಟೇ ಎಷ್ಟೇ ನಿಮ್ಗೆ ಏನೇ ಬೇಜಾರಾಗಿರಲಿ ಅಥವಾ ಎಷ್ಟೇ ಮನ್ಸಿಗೆ ನೋವಾಗಿರಲಿ, ನೀವು ಅದನ್ನು ಅವ್ರ ಮುಂದೆ ತೋರ್ಸೋಕ್ಕೂ ಆಗಲ್ಲ ಅವ್ರ ಮುಂದೆ. ಆಮೇಲೆ ಇನ್ನೂ ಒಂದು ಏನಂದರೆ, ಕಸ್ಟಮರ್ಸ್ ಮುಂದೆ ನೀವು ವರ್ಕರ್ಗಳನ್ನ ಆಚೆಗೆ ದಯವಿಟ್ಟು ಕರಿಬೇಡಿ. ವ ಕಸ್ಟಮರ್ಗಳಿಗೆ ನಿಮ್ಮ ವರ್ಕರ್ ಪರಿಚಯನ ಮಾಡ್ಕೊಡೋಕ್ಕೆ ಹೋಗಬೇಡಿ. ಇದಂತೂ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಇದು. ನೀವೇನಾದರೂ ಅಕಸ್ಮಾತು ಇವಾಗ ಕಸ್ಟಮರ್ಸ್ ಇದ್ದಾಗ ನೀವು ವರ್ಕರ್ನ ಕರೆದು ಅವ್ರಿಗೆ ಪರಿಚಯ ಮಾಡಿಕೊಡೋದು ಅಥವಾ ಇವರು ನಮ್ಮ ವರ್ಕರು ಅಂತ ಹೇಳೋದು, ಇದು ಮಾಡೋದು ಮಾಡಿದ್ರೆ, ಈಗೆಲ್ಲನೂ ಈಗ ಅಟ್ ಪ್ರೆಸೆಂಟಾಗಿ ನಡೀತಾ ಇರೋವಂಥ ಒಂದು ವಿಚಾರದಲ್ಲಿ ವರ್ಕರು ಮತ್ತು ಕಸ್ಟಮರು ಆಚೆ ಏನು ಮಾಡ್ತಾರೆ, ನಂಬರ್ಗಳು ಎಕ್ಸ್ಚೇಂಜ್ ಮಾಡಿಕೊಂಡು ಅವ್ರವ್ರ ಬಟ್ಟೆ ಅವ್ರು ಹೊಲ್ಸ್ಕೋತಾರೆ. ಪಾಪ ಓನರ್ಗಿಲ್ಲಿ ಝೀರೋ ಆಗೋಗುತ್ತೆ. ಹಾಗೆ ಲಾಸ್ ಆಗಿರೋ ಅಂಥ ಎಷ್ಟೋ ಶಾಪ್ಗಳು ಸಹ ನಾನು ನೋಡಿದ್ದೀನಿ. ಆದಷ್ಟು ಒಂದು ವರ್ಕರ್ಗೂ ಕಸ್ಟಮರ್ಸ್ಗೂ ಡಿಸ್ಟೆನ್ಸ್ ಇದ್ದರೆ ತುಂಬಾ ಒಂದು ಒಳ್ಳೆಯದು ಅಂತ ಹೇಳ್ಬೋದು. ಅವರು ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಥರ ನೀವು ಇದು ಮಾಡಿರಿ. ಅವ್ರಿಗೂ ಇವ್ರಿಗೂ ಟಚಿಂಗೇ ಇರಬಾರ್ದು, ಅಂದರೆ ಮಾತು ಅಷ್ಟೇ ಫೇಸು ಅಷ್ಟೇ ನೋಡಿರಬಾರ್ದು. ನಾನು ಇದನ್ನು ಹೇಳ್ತಾಯಿದ್ದೀನಿ, ಬಟ್ ನನ್ನ ಶಾಪಲ್ಲೂ ಒಂದು ಗೋಡನಲ್ಲಿ ಇದ್ರೂ ಇಲ್ಲಿ ನಾನಿರೋ ಕಡೆಯೂ ಸ್ವಲ್ಪ ಜನ ಇದ್ದಾರೆ, ಜಾಗ ಸಾಕಾಗಲ್ಲ ಅಂತ. ಆದ್ರೂ ನಾನು ನಿಮಗೆ ಹೇಳ್ತಾ ಇರೋದು, ಗೋಡನ್ನು ದೂರನೇ ಇಟ್ಕೊಂಡಿರಿ. ಕೆಲಸದವ್ರನ್ನೆಲ್ಲನೂ ಆದಷ್ಟು ದೂರ ಇಟ್ಟು ನಿಮ್ಮ ಒಂದು ಕೆಲಸಗಳನ್ನ ನೀವು ಅಲ್ಲಿ ಮಾಡಿಸಿ ಇಲ್ಲಿ ಡಿಲಿವರಿ ಕೊಡಿ. ಡಿಲಿವರಿ ಕೊಡಬೇಕಾದ್ರೆ ಮೇಯ್ನ್ ಅಳತೆಯನ್ನು ಚೆಕ್ ಮಾಡಿ, ಇಲ್ಲೇ ಚೆಕ್ ಮಾಡಿ, ಲೂಸು ಟೈಟ್ ಏನಾಯಿತೋ ಇಲ್ಲೇ ಹಾಕಿ ಕಳಿಸಿ. ಇಲ್ಲಾಂದರೆ ಮನೆಗೆ ತೊಗೊಂಡೋದ್ರೂ ಒಂಚೂರು ಟೈಟ್ ಇತ್ತು ಅಂದರೆ ಬ್ಲೌಸ್ ಹಾಳಾಯ್ತು, ಲೂಸ್ ಇತ್ತು ಅಂದರೆ ಬ್ಲೌಸ್ ಹಾಳಾಯ್ತು, ಆ ಥರ ಅಂದ್ಬಿಡ್ತಾರೆ ಕಸ್ಟಮರು. ಬೇಡ, ಅವ್ರನ್ನ ನಗ್ನಗ್ತಾನೆ ರೆಡಿ ಮಾಡ್ಕೊಳ್ಳಿ. ನಗ್ನಗ್ತಾನೆ ಇವತ್ತೆಲ್ಲ ಅಲ್ದಿರೋ ಎರಡು ದಿವಸ ಟೈಮ್ ತೊಗೊಂಡು ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಇಲ್ಲೇ ಬಟ್ಟೆ ಹಾಕಿ ನೀವು ಅದನ್ನು ಒಂದು ವೇರ್ ಮಾಡಿ ತೋರಿಸಿ ಕಳಿಸ್ಕೊಡಿ. Thank you.